ಎಲ್ಲರಿಗೂ ನಮಸ್ಕಾರ. ದಿನಾಂಕ ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ. ನಾನಿವತ್ತು ಎ ಪಿ ಎಮ್ ಸಿ ಯಾರ್ಡಿಗೆ ಬಂದಿದ್ದೀನಿ. ತುಮಕೂರಿನ ಎ ಪಿ ಎಮ್ ಸಿ ಯಾರ್ಡಿಗೆ ಬಂದಿದ್ದೀನಿ. ಮರಿಮೇಕೆ ಸಂತೆ ಪ್ರತಿ ಮಂಗಳವಾರ. ಆ ಸಂದರ್ಭದಲ್ಲಿ ಒಂದು ಸಂಚಾರಿ ಹೋಟೆಲ್ ಆರಂಭ ಆಗುತ್ತೆ. ಗ್ರಾಹಕರಿಗೆ ಬೆಳಗಿನ ತಿಂಡಿ ನೀಡ್ತಾರೆ. ತಿಂಡಿ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ, ತುಂಬ ಸ್ವಾದಿಷ್ಟಪೂರ್ಣವಾಗಿರುತ್ತೆ. ನಾನು ಇಡ್ಲಿ ತಿಂದಿನಿ, ಚಿತ್ರಾನ್ನ ತಿಂದಿನಿ, ಪೂರಿ ತಿಂದಿದ್ದೀನಿ, ಟೊಮೆಟೊ ಬಾತ್ ತಿಂದಿದ್ದೀನಿ. ಇಡ್ಲಿ ಅಂತೂ ಸೂಪರ್ ಆಗಿರುತ್ತೆ, ಮಲ್ಲಿಗೆ ಇಡ್ಲಿ ಥರ. ಈ ಕಡೆ ಬಂದರೆ ತುಮಕೂರಿನ A P M C yard ಮಂಗಳವಾರ, ಪ್ರತಿ ಮಂಗಳವಾರ ತಿಂಡಿ ಮಾತ್ರ. ಒಮ್ಮೆ ಭೇಟಿ ಕೊಡಿ ಸಂಚಾರಿ ಹೋಟೆಲ್. ಇವತ್ತಿನ ತಿಂಡಿ ವಿಶೇಷ
ಪಲಾವ್ ಇದೆ, ಚಿತ್ರಾನ್ನ, ಪೂರಿ, ಇಡ್ಲಿ ಸ್ಪೆಷಲ್ ಅಲ್ಲ ಇವು.
ಹ್ಮ್ ಇಡ್ಲಿ ಹೈಲೈಟ್, ಮಲ್ಲಿಗೆ ಇಡ್ಲಿ.
ನಿಮ್ಗೆ ಕೊಟ್ಟೇನಣ್ಣ, ಕೊಟ್ಟು ಹೋಗಪ್ಪ ಯಪ್ಪ, ಯಾರು ನೋಡಕ್ಕ ಈಗ ಜನ ಈಗ ನಿದ್ದೆ ಬರ್ತೈತೆ ಕಣ್ಣು.
ఇడ్లీ ఒకటే, రెండు ఇడ్లీ.
ಎಷ್ಟು ಇಡ್ಲಿ ಹೇಳಮ್ಮ ನಿಂಗೆ?
హనుమంతప్పనా వరి అడుగుతాడు, నువ్వేం ఎట్లా ఏడున్నర ఉండమ్మా ఎప్పుడు ఎలా ప్రమాణం నాయన కమ్మి వేసేది రేటు అట్లే ఇక
నువ్వు ఒకరు వాడచ్చు మళ్ళా ఏడున్నరంట. ఐదు వేలు ఇచ్చేది, ఆయన ఐదు వేలు ఇచ్చేది పొద్దున.
తమాషాడతారు బాగుని పోనని ఆట వరే ఎట్లా పో ఏడున్నర వరే ఎనిమిది వేలు తక్కువ వస్తున్నది నా
వాటిని కోసుకునే అంటే మళ్ళీ నువ్వు మళ్ళీ ఏడున్నర.
మీ వాళ్ళు చెడతారు, ఇంకా చెడతారు.